I love Bujji so much.
You love Bujji, you like Bujji, then what?
I wish I had a car like that.
ನಮಸ್ತೆ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ತಸ್ಮಿಯಾ ಬೇಗಂ. ಸೊ ನಾವಿಲ್ಲಿ ಇರುವಂತದ್ದು ಸೌತ್ ಫಾರಂ ಮಾಲ್ ನಲ್ಲಿ. ಸೊ Bujji ನೋಡ್ಬೇಕು ಅಂತ ಇಷ್ಟು ಜನ ಬಂದಿದ್ದಾರೆ.
ಮೇಡಮ್, ಬಳ್ಳಾರಿಂದ ಬಂದಿದ್ದೀವಿ ಮೇಡಮ್ ನೋಡಕ್ಕೆ. ಏನು 8 ಗಂಟೆ ಕೂಡ ಆಗಿಲ್ಲ ಮೇಡಮ್, ಅವಾಗೆ ಕ್ಲೋಸ್ ಮಾಡಿದ್ದಾರೆ. ಇನ್ನು ಯಾಕೆ ತರಿಸ್ಬೇಕು ಮೇಡಮ್ ಇಲ್ಲಿಗೆ? ಅಲ್ಲ ಮೇಡಮ್, ಟೈಮ್ ಇರುತ್ತೆ, ಬಟ್ ಇನ್ನ 8 ಗಂಟೆ ಕೂಡ ಇನ್ನ ಎಲ್ಲರೂ ಈಗ ಹೊರಗಡೆ ಬರ್ತಾ ಇದ್ದಾರೆ.
ನಾವು ರೀಲ್ಸ್ ನೋಡಿವಿ, ಮೈಸೂರಿಂದ ಬಂದಿದೀವಿ. 5 ನಿಮಿಷಕ್ಕೆ ಕ್ಲೋಸ್ ಮಾಡ್ಬಿಟ್ರೆ ಸ್ವಲ್ಪ ಓಪನ್ ಮಾಡಿಸಿ ಹೇಳಿ.
ಟ್ರಾಫಿಕ್ ಜಾಮ್ ಇಂದ ಲೇಟ್ ಆಯ್ತು, ಮಕ್ಕಳು ಕರ್ಕೊಂಡ್ ಬಂದಿದೀವಿ.
ಜನ ಬರ್ತಾನೆ ಒಂದು ಹಾಫ್ ಅನ್ ಅವರ್ ಓಪನ್ ಮಾಡಿ ಕೊಂಡೆ. ಮಹಾಭಾರತ 150 ಎಪಿಸೋಡ್ ನೋಡಿದೀನಿ Kalki ಫಿಲಮ್ ಇಂದ. ಇವಾಗ ಪಾರ್ಟ್ 2 ಯಾವಾಗ ಬರುತ್ತೆ ಮೇಡಮ್?
Bujji 2 ದಿವಸ ಇಲ್ಲೇ ಇತ್ತು. ಸ್ಯಾಟರ್ಡೆ ವೀಕೆಂಡ್ ಅಂತ ಪ್ಲಾನ್ ಮಾಡಿದ್ದು. ನಿನ್ನೆ ಸ್ಯಾಟರ್ಡೇನೂ ಇತ್ತು, ಇವತ್ತು ಸಂಡೇ ಇತ್ತು. 10 to 8 hour time ಕೊಟ್ಟಿದ್ವಿ ಎಲ್ಲ ನೋಡೋದಕ್ಕೆ. Bangalore ಜನತೆಗೆ ತುಂಬ ಖುಷಿಯಿಂದ ನೋಡಿದರು. 2 ದಿವಸ ಯಾವುದೇ ರೀತಿಯ ಬೇಜಾರಿಲ್ದಂಗೆ, ಯಾವುದೇ ರೀತಿಯ ತೊಂದರೆ ಆಗ್ಲಿಲ್ದಂಗೆ 2 ದಿವಸ ಸಕ್ಸಸ್ಫುಲ್ ಆಗೇ ನಡೀತು Bujji ಪ್ರೋಗ್ರಾಮ್. Bujji ಈಗ ಖುಷಿಯಿಂದ ಹೈದರಾಬಾದಿಗೆ ಹೋಗ್ಬೋದು ಇವತ್ತು.
ಇಲ್ಲ, ಚೆನ್ನಾಗಿ ಹೋಗುತ್ತೆ.
ಚೆನ್ನಾಗಿ ಹೋಗುತ್ತೆ.
ಚೆನ್ನಾಗಿ ಹೋಗುತ್ತೆ.
ಇವಾಗ ಇದಕ್ಕಿಂತ ಮುಂಚೆ ಅಂದ್ರೆ Bujji ಬರೋಕ್ಕಿಂತ ಮುಂಚೆ ಯಾವ ರೀತಿ ಕ್ರೌಡ್ ಇತ್ತು ಅಂಡ್ Bujji ಬಂದ್ಮೇಲೆ ಯಾವ ರೀತಿ ಇದೆ?
ಇಲ್ಲ, Bujji ಹೊರಗೆ Bujji ಬರೋಕ್ಕಿಂತ ಮುಂಚೆ ಒಳ ಕ್ರೌಡ್ ಇರುತ್ತೆ. ಅದು ನಾರ್ಮಲ್ ಫೋರಮ್ ಸೌತ್ ಇದು ಫೋರಮ್ ಮಾಲ್ ಅಂದರೆ ಸೂಪರೇ. ಇದು ಯಾವತ್ತು ನಂಬರ್ 1 ಫೋರಮ್ ಮಾಲು. ಸೊ ಇನ್ನೊಂದು ಹೊರಗಡೆ ಪಬ್ಲಿಸಿಟಿ ಆಗಿದ್ದರಿಂದ ತುಂಬ ಜನ ಹೊರಗಡೆ ಸೇರಿದ್ರು ಅಷ್ಟೇ. ಅದು ಯಾವಾಗಲೂ ನಂಬರ್ 1 ಬಿಡಿ, ಅದಕ್ಕೆ ಯಾವಾಗಲೂ ಕಸ್ಟಮರ್ ಇದ್ದೇ ಇರ್ತಾರೆ.
ಅಂಡ್ ಅಂದ್ರೆ ಮೂವಿ ರಿಲೀಸ್ ಆಗೋಕ್ಕಿಂತ ಮುಂಚೆ ಇವರು ತರುವಂತ ಪ್ರಯತ್ನ ಮಾಡಿರ್ಲಿಲ್ಲ. ಸೊ ಮೂವಿ ರಿಲೀಸ್ ಆದ್ಮೇಲೆ ಕಲೆಕ್ಷನ್.
ಹೌದೌದು. ಈಗ ಆ್ಯಕ್ಚುಲಿ Kalki 2 ಅಲ್ವಾ, ನೆಕ್ಸ್ಟ್ Kalki 2ನು ಬರುತ್ತಲ್ವಾ, ಅದಕ್ಕೆ ಒಂದು ಪ್ರಮೋಷನ್ ಟೈಪು ಮಾಡಿದ್ದಾರೆ ಅನಿಸುತ್ತೆ ನನಗೆ.
ಇವಾಗ ಇದು ಕ್ಲೋಸ್ ಆಯ್ತಾ? ಎಷ್ಟು ತುಂಬಾ ಜನ
ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಸ್ಪೆಷಲ್ಲು. 6500 kg ಇದೆ, 6.5 ಟನ್ನೇನೋ ಇದೆ ಅಂತೆ.
ಕಲೆಕ್ಷನ್ ಆಗಿದೆ ಅಂತಲ್ಲ ಮೇಡಮ್?
6.5 ಟನ್ ಇದೆಯಂತೆ. ಮೇ ಬಿ ಅಬೌವ್ 7 crore ಆಗಿದೆ ಅಂತೆ.
ಮೇಡಮ್ ಚೆನ್ನಾಗಿದೆ. ಆಲ್ರೆಡಿ Kalki ಪಿಕ್ಚರ್ ನೋಡಿದ್ವಿ. ಅಲ್ಲಿ ಡಿಸ್ಪ್ಲೇ ಆಗಿರುವಂಥ ಗಾಡಿನ ಇಲ್ಲಿ ನೋಡೋದಕ್ಕೆ ತುಂಬ ಸಂತೋಷ ಆಗ್ತದೆ. ಅದು ನಮ್ಮ ಬೆಂಗಳೂರಲ್ಲಿ ಎರಡನೇ ಬಾರಿ ಅಂತೆ. I mean ಕರ್ನಾಟಕಕ್ಕೆ ಎರಡನೇ ಪ್ಲೇಸ್ ಇದು. ಸೊ ನಮ್ಮ ಕೋನನಕುಂಟೆಗೆ ಬಂದಿರೋ ತುಂಬ ಖುಷಿ ಆಗುತ್ತೆ ಮೇಡಮ್.
ಕ್ಲೋಸ್ ಆಗಿತ್ತು.
ಲೇಟ್ ಆಗಿ ಬಂತ?
ಹೌದು, ಈಗಷ್ಟೇ ಬಂದ್ರೆ ಈಗಷ್ಟೇ ಕ್ಲೋಸ್ ಮಾಡಿದ್ದಾರೆ.
ಆಕ್ಚುಲಿ ಸೆಕೆಂಡ್ ಟೈಮ್ ಓಪನ್ ಮಾಡಿರೋದು ಎಲ್ರಿಗೋಸ್ಕರ ದೂರ ಸೆಕೆಂಡ್ ಟೈಮ್ ಓಪನ್ ಮಾಡಿದ್ದಾರೆ.
ಇಲ್ಲ, ಬೆಳಿಗ್ಗೆ ನಮ್ಮ ಮಗ ಎಲ್ಲ ಬಂದು ನೋಡ್ಕೊಂಡ್ ಬಂದಿದ್ದಾರೆ. ಫೋಟೋಸ್ ಎಲ್ಲ ಕಳ್ಸಿದ್ದಾರೆ ಆಲ್ರೆಡಿ. ಇವಾಗ ನಾವು ಬಂದ್ವಿ ನೋಡೋಣ ಅಷ್ಟು ಕ್ಲೋಸ್ ಆಗಿದೆ.
ಹಾ, ಥಿಯೇಟರ್ ಅಲ್ಲಿ ನೋಡಿದ್ದೆ, ಲೈವ್ ಅಲ್ಲಿ ನೋಡಿರ್ಲಿಲ್ಲ. ತುಂಬಾ ಖುಷಿ ಆಯ್ತು ನೋಡಿ.
ಮೂವಿ ಯಾವಾಗ ಬಂದಿದ್ರೆ, ಎಲ್ಲಿಂದ ಬರ್ತಾ ಇದ್ದಾರೆ?
ಹಾ, ಮೂವಿ ನೋಡಿದೀವಿ. ನಾವಿಲ್ಲೇ ಬನಶಂಕರಿಯಿಂದಾನೆ ಬರ್ತಿರೋದು. ಚೆನ್ನಾಗಿದೆ ಮೂವಿ. ಸೊ ಅದು ನೋಡಾದ್ಮೇಲೆ ಖುಷಿ ಆಯ್ತು. ರೀಲ್ಸ್ ಅಲ್ಲಿ ನೋಡ್ತಿದ್ವಿ, ಅದರಿಂದ ಇಲ್ಲಿಗೆ ನೋಡಕ್ ಬಂದ್ವಿ.
Bujji ನೋಡಕಂತಾನೆ ಬಂದ್ರ?
ಹೌದು.
ಏ Bujji ಕೆ ಬಾರೆ ಮೇ ये कैसे फील हो रहा है?
ये फील मतलब एक तो ऐसे वाला गाड़ी आज तक कभी बना ही नहीं है, मतलब इंडिया में स्पेशली। तो एक साउथ इंडियन का फिल्म से बना और एक पैन इंडिया फिल्म के साथ, पैन इंडिया स्टार के साथ एक्ट किया था। एक्चुअली गाड़ी नहीं है, एक कैरेक्टर है मूवी में। और it's a huge vehicle in the size also, it's a very high and the weight is approx 6.5 ton and it's a proper electrical vehicle. It's an electrical vehicle. The top speed is 40 kilometers. The once we charge the once with the full charge, it travel up to 50 kilometers. 50 kilometers. The range is 50 kilometers. And the tires from CEAT company, and the manufacturing and engineering by developed by Mahindra and JM Coimbatore. Made in, and one more thing, it's a proper made in India vehicle, with the Indian engineers. So proud to say that it's a Indian vehicle.
कि दो दिन से इतना क्राउड है, इसके बारे में?
तो क्राउड तो हर जगह पे होता है और Bangalore में और खास बात है कि Kannada में this is the first highest grosser in Kannada, Kalki film. So thanks to Kannada people, and these audience are crazy, little really, really crazy. The actual time is 8 o'clock. The 8 o'clock is done already, but still the people are waiting for the Bujji, Bujji, Bujji.
Excuse me, ಒಂದ್ ನಿಮಿಷ Ma'am. Actually ಇವಾಗ ಏನಂದ್ರೆ ಇಷ್ಟೊಂದು ಜನ ಬಂದು ಕಾಯ್ತಾ ಇದ್ದಾರೆ. ಸೊ ಇಷ್ಟು ರಿಕ್ವೆಸ್ಟ್ ಮಾಡಿದ್ರು ಒಂದು ನಿಮಿಷ ತೆಗಿಯೋದಕ್ಕೆ ಅವ್ರು ಒಪ್ಕೊಂತಲ್ಲ. ಒಂದೇ ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ ತೆಗಿಯೋಕೆ ಒಪ್ಕೊಂತ ಇಲ್ಲ. ಸೊ ಇಷ್ಟು ದೂರಿಂದ ಬಂದಿದೀವಿ ಅಂದ್ರೆ ನಮ್ JP ನಗರದಲ್ಲಿ ಏನ್ ಏನ್ ಹೇಳಿ, ಏನ್ ಹೇಳ್ತಾ ಇದೀರಾ? ಒಂದ್ ನಿಮಿಷ ಸರ್ರು ತೆಗಿತಲ್ಲ, ಅವ್ರ ಎಂಪ್ಲಾಯ್ಸ್ಗಳು ತೋರಿಸಿ ಹಂಗೆ ಯಾರು ತೆಗಿತಲ್ಲ ಇಲ್ಲಿ. ಹಂಗೆ ಜನಗಳು ನೋಡಿ ಇಲ್ಲಿ, ಜನಗಳು ನೋಡಿ ಇಲ್ಲಿ. ಓಪನ್ ಮಾಡಿ. ಒಂದೇ ಒಂದು ನಿಮಿಷ ತಗೊಳ್ಳೋ ರಕ್ಷಿ, ಒಂದ್ ನಿಮಿಷ, ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ ಕನ್ನಡಿಗರಿಗೋಸ್ಕರ, ಇಲ್ಲಿ ಬಂದಿರೋ ಕನ್ನಡಿಗರಿಗೋಸ್ಕರ ಒಂದು ನಿಮಿಷ ಓಪನ್ ಮಾಡಲ್ಲ ಅಂತವ್ರು ಇವರು. ಒಂದೇ ಒಂದು ನಿಮಿಷ ఓపెన్ చేయండి సార్, బుజ్జిని చూపించండి. Bujji ఒకే ఒక్కసారి చూడాలని అందరూ ఉన్నారు ఈడ. ఓపెన్ చేయండి. సార్ ఒక్కసారి సార్.
ಅಲ್ಲಿ ಸಿನಿಮಾ ನೋಡಿದಿರಲ್ವಾ Kalki?
ಹಾ, ಖಂಡಿತ, ಎಸ್.
ಥಿಯೇಟರ್ ಅಲ್ಲಿ Bujji ನೋಡಿದಿರಾ? ಇಲ್ಲಿ ಎಷ್ಟು ಖುಷಿ ಆಗ್ತಾ ಇದೆ ನೋಡಿ?
ಅದು ಥಿಯೇಟ್ರಲ್ಲಿ ನೋಡಿದ್ಮೇಲೆ ಕ್ರೇಜ್ ಬರುತ್ತಲ್ವಾ, ಅದು ಆ ಥರ ಒಂದಿದೆ ಅಂತ ಅದನ್ನ ಡೈರೆಕ್ಟ್ ಆಗಿ ನೋಡಿದಾಗ ತುಂಬಾ ಖುಷಿ ಅನ್ಸುತ್ತೆ. ಅದು ನಮ್ ಟೈಮ್ ಚೆನ್ನಾಗಿದೆ, ನಾವು ಬಂದಾಗ ಓಪನ್ ಮಾಡಿದ್ರು, ಹಾಗಾಗಿ ಇನ್ನೂ ಖುಷಿ ಆಯ್ತು. ಮೇ ಬಿ ಅದು 10 ನಿಮಿಷ ಅಲ್ವಾ ಓಪನ್ ಮಾಡಿದ್ದು, ಅದ್ರಲ್ಲಿ ಸಿಕ್ಕಾಪಟ್ಟೆ ಅಲ್ಲಿ ಫೈಟ್ ಮಾಡ್ಕೊಂಡು ಸರ್ಕಸ್ ಮಾಡ್ಕೊಂಡೆಲ್ಲ ನೋಡೋದು ತುಂಬಾ ಖುಷಿ ಆಯ್ತು.
ಆಕ್ಚುಲಿ ನೀವು ಲಕ್ಕಿ ಅಂತ, Because close ಮಾಡಿದ್ರು.
ಎಕ್ಸಾಕ್ಟ್ಲಿ ರೈಟ್, ಅದನ್ನೇ ನಾನು ಹೇಳ್ತಿರೋದು. ನಾವು ತುಂಬ ಲಕ್ಕಿ ಅನ್ಸುತ್ತೆ. 10 ಮಿನಿಟ್ಸ್ ಅಷ್ಟೇ ಕಾಣಿಸಿದ್ದು, ಎಲ್ಲ ಆ್ಯಂಗಲಿಂದನೂ ನೋಡಿದ್ವಿ, ತುಂಬ ಖುಷಿ ಅನ್ಸುತ್ತೆ. ಮತ್ತು ಸೈಜು ಮೂವಿಯಲ್ಲಿ ನೋಡಿದ್ದು ಬಂದು ಡೈರೆಕ್ಟಾಗಿ ನೋಡೋವಾಗ it's very exciting for us to watch. Sorry?
ಇದನ್ನ ನೋಡ್ಬೇಕಂತಾನೆ ಬಂದ್ರ?
Yes, ಇದು ನೋಡ್ಬೇಕಂತಾನೆ ಬಂದಿದ್ದು. ಆ್ಯಕ್ಚುಲಿ ನಾನು ಬರಲೇಬಾರ್ದು ಅಂದ್ಕೊಂಡೆ. They are very craze about Kalki. ನನ್ನ ಚಿಕ್ಕ ಮಗಳು ಅಷ್ಟೇ, ದೊಡ್ಡ ಮಗಳು ಅಷ್ಟೇ, ಇದು ನೋಡಬೇಕು ಅಂತಾನೆ ಅಲ್ಲಿಂದ ಬಂದಿದ್ದು.
ಮತ್ತೆ ಏನೋ ಮಗಳಿಗೂ Bujji ಅಂತ?
Yeah, <laughs> she's called as Bujji. ಇವಳಿಗೆ ಚಿಕ್ಕ ವಯಸ್ಸಿಂದ Bujji ಅಂತಾನೆ ಕರೆದಿದ್ದು ಅವರೆಲ್ಲ. Bujji ಅಂತಾನೆ. She is very much connected to that vehicle ನಾವು.
ಅದಕ್ಕೆ ಎಲ್ಲೋ ಒಂದ್ ಕಡೆ Bujji ಮೇಲೆ ಜಾಸ್ತಿ.
ಯಾ, ಕರೆಕ್ಟ್, ಅದನ್ನು ರಿಲೇಟ್ ಆಗುತ್ತಲ್ವಾ? ಸೊ ಇಲ್ಲಿ Bujji ಇದ್ದಾರೆ, ಅಲ್ಲಿ Bujji ಇದ್ದಾರೆ ಅನ್ನೋವಾಗ, so it's very much connected to our family ಅಂತ ಹೇಳ್ಬೋದು.
ಮೂವಿ ಎಷ್ಟು ಇಷ್ಟ ಆಯ್ತು?
ಮೂವಿ ತುಂಬ ಇಷ್ಟ ಆಯಿತು. ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ತುಂಬ ಇಷ್ಟ ಆಯಿತು, ಯಾಕಂದರೆ it's more related to our mythology ಅಲ್ವಾ? And there are lot of new characters. ಅಂದರೆ ನಮ್ಮ ಮಕ್ಕಳಿಗೆಲ್ಲ ಅಶ್ವತ್ಥಾಮ ಯಾರು ಅಂತಾನೆ ಗೊತ್ತಿಲ್ಲ ಹೀಗಿರೋ ಜನ್ರೇಷನ್ಗೆ. ಹಾಗಿರುವಾಗ mythology connected and it's related ತೋರಿಸುವಾಗ it gives a lot of knowledge to the kids, and Mahabharata ಮತ್ತೆ ನೋಡಬೇಕು, ಮಹಾಭಾರತದಲ್ಲಿ ಏನಿದೆ ಅಂತ ನೋಡಬೇಕು ಅಂತ ಖಂಡಿತ ಅವ್ರಿಗೆ ಅನಿಸುತ್ತೆ.
ಬಟ್ ಈ ಮೂವಿ Kalki ಮೂವಿ ರಿಲೀಸ್ ಆಗೋಕ್ಕಿಂತ ಮುಂಚೆ ಬುಜ್ಜಿನ ಎಲ್ಲ ಕಡೆ ಒಂದ್ ರೌಂಡ್ ಹೋಗ್ತು, ಬಟ್ Bangalore ಲ್ಲಿ ತರಿಸಿರ್ಲಿಲ್ಲ.
ಹೌದು.
ರಿಲೀಸ್ ಆದ್ಮೇಲೆ ಇಲ್ಲಿ ಒಳ್ಳೆ ಒಪಿನಿಯನ್ ಕಲೆಕ್ಷನ್ ಆದ್ಮೇಲೆ ಇಲ್ಲಿ ತರಿಸಿದ್ರು.
ಹೌದು, ಎಸ್, ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ Bujji ಅಂತ Bangalore ಲ್ಲಿ ಇರುವಾಗ ಅದ್ರಗೋಸ್ಕರ ಬಂದು ನೋಡಿದಾಗ ಅದು ಎಕ್ಸೈಟ್ಮೆಂಟೇ ಬೇರೆ ಅಲ್ವಾ?
ಅವಾಗ ಅನ್ಕೊಳ್ತಿದ್ರ ಇಲ್ಲಿ ಬರ್ಬೇಕಿತ್ತು, ನೋಡ್ಬೇಕಿತ್ತು, ಆ ಥರ ಏನಾದ್ರು ಮೈಂಡಲ್ಲಿ ಇತ್ತಾ?
Bangalore ಇಗೆ ಬಂದರೆ ಖಂಡಿತ ನೋಡಬೇಕಿತ್ತು, ಯಾವ ಕಾರ್ನರಲ್ಲಿ ಬಂದ್ರೂ ಖಂಡಿತ ನೋಡಬೇಕಂತ ಒಂದು ಆಸೆ ಇತ್ತು. ಅದು ನಮ್ಮ ಕ್ಲೋಸಲ್ಲೇ ಇರುವಾಗ ಇನ್ನೂ ಖುಷಿ ಆಯಿತು. How can I miss this opportunity ಅಂತ ಹೇಳಿ ಇಮಿಡಿಯೇಟ್ಲಿ we actually ನಾವು ಯಾರೂ ಮನೇಲೇ ಇರಲಿಲ್ಲ, ಎಲ್ಲರೂ ಒಂದೊಂದು ಕಡೆ ಹೋಗ್ಬಿಟ್ಟಿದ್ರು. They are all grown up kids, so ಅವ್ರಿಗೆಲ್ಲರೂ ಮತ್ತೆ ಹೋಲ್ಡ್ ಮಾಡಿ, ಹಸ್ಬೆಂಡ್ಗೆ ಹೋಲ್ಡ್ ಮಾಡಿ ನೋಡಲೇಬೇಕು, this is something that we should not miss, ಯಾಕಂದರೆ we are connected, as I said, Bujji and Bujji is like more family connected ಅಂತ we came. We don't want to miss it.
I like Bujji.
Then what else? Tell!
You are telling. ನಿಮ್ಮ ಒಪಿನಿಯನ್?
Huh?
ನಿಮ್ಮ ಒಪಿನಿಯನ್?
Our opinion, see, once after we saw the movie and the car became viral, I was eagerly waiting when it's going to come to Bangalore. But then, yeah, it's finally in Bangalore. I'm very happy to see.
I love you, Bujji.